U I ಈ ಸಿನಿಮಾ ನೋಡಿ ಜನ ಥಿಯೇಟರಿಂದ ಆಚೆ ಬಂದು ತಲೆ ಕೆಟ್ಟು ಏನೂ ಅರ್ಥ ಆಗಿಲ್ಲ ಅಂತ ಗೋಳಾಡ್ತಿದ್ರು. ಸಿನಿಮಾ ಅಷ್ಟೊಂದು ಕಾಂಪ್ಲಿಕೇಟ್ ಆಗಿಲ್ಲ. ಸಿನಿಮಾದ ಸ್ಕ್ರೀನ್ ಪ್ಲೇ ಸ್ವಲ್ಪ ಚಾಲೆಂಜಿಂಗ್ ಆಗಿ ಇದೆ ಅನಿಸಿದ್ರು ಸಿಂಪಲ್ ಆಗಿ ಹೇಳೋದಾದರೆ ನಮ್ಮ ಲೈಫಲ್ಲಿ, ನಮ್ಮ ದೇಶದಲ್ಲಿ ಏನು ಸಮಸ್ಯೆ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಹೋರಾಟ ಮಾಡೋಕ್ಕೂ ನಾವು ತಯಾರಾಗ್ತೀವಿ. ಆದರೆ ಅಷ್ಟರಲ್ಲಿ ಮೊಬೈಲಲ್ಲಿ ಟಣ್ ಅಂತ ಒಂದು ನೋಟಿಫಿಕೇಷನ್ ಬರುತ್ತೆ ಅಷ್ಟೇ. ನಾವು ನಮ್ಮ ಗಮನನೆಲ್ಲ ರೀಲ್ಸ್ ನೋಡೋದ್ರಲ್ಲಿ ಅಥವಾ ನ್ಯೂಸ್ ಚಾನಲಲ್ಲಿ ಬರೋ ಸ್ಟಾರ್ ಬಗೆಯ ಕಾಂಟ್ರವರ್ಸಿ ಅಥವಾ ಎಂಟರ್ಟೈನ್ಮೆಂಟ್ ಹಿಂದೆ ಬಿದ್ದುಬಿಡ್ತೀವಿ. ನಾವು ಕೈಗೆತ್ಕೊಂಡ ಅಥವಾ ಗಮನ ಹರಿಸಬೇಕಾದ ವಿಷಯದ ಬಗ್ಗೆ ಆಸಕ್ತಿನೇ ಕಳೆದುಕೊಳ್ತೀವಿ. ಇದನ್ನೇ ಡೈರೆಕ್ಟರ್ ಮತ್ತು ಥಿಂಕರ್ ಆಗಿರುವ Upendra ದಯವಿಟ್ಟು ಫೋಕಸ್ ಮಾಡಿ, ನಿಮ್ಮ ಪರ್ಸ್ನಲ್ ಲೈಫ್, ಸೋಷಿಯಲ್ ಲೈಫ್ ಮತ್ತು ಪಾಲಿಟಿಕಲ್ ಲೈಫ್ ಎಲ್ಲನೂ ಕನೆಕ್ಟೆಡ್ ಆಗಿದೆ, ಎಲ್ಲನೂ ಅಬ್ಸರ್ವ್ ಮಾಡಿ ಸರಿಯಾಗಿ ಫೋಕಸ್ ಮಾಡಿ ಅಂತ ಅವರ ಸಿನಿಮಾ ಮತ್ತು ರಾಜಕೀಯ ಅಲ್ಲಲ್ಲ ಪ್ರಜಾಕೀಯ ಭಾಷೆಯಲ್ಲಿ ಉಪ್ಪಿ ಪ್ರಪಂಚವನ್ನು ಕಟ್ಕೊಟ್ಟಿದ್ದಾರೆ. ರಾಜಕೀಯ, ಸಮಾಜ ಮತ್ತು ಜನಸಾಮಾನ್ಯರನ್ನು ಉಗಿದು ಉಪ್ಪಿನಕಾಯಿ ಹಾಕೋದ್ರಲ್ಲಿ ಪಿ ಎಚ್ ಡಿ ಮಾಡಿ ಅದಕ್ಕೆ ಮಾರ್ಕೆಟು ಕ್ರಿಯೇಟ್ ಮಾಡಿ ಆ ಸಿನಿಮಾ ಪ್ರಪಂಚದಲ್ಲಿ ಗೆದ್ದು ನಗ್ದು ಒಂದು ಬೆಂಚ್ ಮಾರ್ಕ್ನ ಆಲ್ರೆಡಿ ಸೆಟ್ ಮಾಡಿರೋ ಉಪ್ಪಿ ಮತ್ತೆ ಅದೇ ಪ್ರಪಂಚದಲ್ಲಿ ಇನ್ನಷ್ಟು ಅನುಭವದಿಂದ, ವ್ಯಂಗ್ಯದಿಂದ, ಕಾಳಜಿಯಿಂದ ಮತ್ತೆ ಅದೇ ವಿಷಯಗಳನ್ನು ಈ ಬಾರಿ ಸೈಕಾಲಜಿಗೆ ಪ್ರಿಫರೆನ್ಸ್ ಕೊಟ್ಟು ಮನುಷ್ಯನ ಪ್ರಯಾಣವನ್ನು ತೋರಿಸಿರೋ ಅದ್ಭುತ ಪ್ರಯತ್ನನೇ ಯು ಐ. ಮಾತಾಡೋದಕ್ಕೆ ಈ ಸಿನಿಮಾದಲ್ಲಿ ಸಾಕಷ್ಟು ವಿಷಯಗಳಿದ್ದರೂ ಸಿಂಪಲಾಗಿ ಎರಡು ವಿಷಯಗಳ ಬಗ್ಗೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮೊದಲನೇದಾಗಿ ಈ ಚಿತ್ರದ ಎರಡು ಮುಖ್ಯ ಪಾತ್ರಗಳಾದ ಸತ್ಯ ಮತ್ತು ಕಲ್ಕಿ. ಸತ್ಯ ಪಾಸಿಟಿವ್ ಮತ್ತು ಕನ್ಸ್ಟ್ರಕ್ಟಿವ್, ಸಕಾರಾತ್ಮಕವಾಗಿ ಕೆಲಸ ಮಾಡಿದರೆ ಕಲ್ಕಿ ನೆಗೆಟಿವ್ ಮತ್ತು ಡಿಸ್ಟ್ರಕ್ಟಿವ್, ನಕಾರಾತ್ಮಕವಾಗಿ ಕೆಲಸ ಮಾಡ್ತಾನೆ. ಈ ಸತ್ಯ ಮತ್ತು ಕಲ್ಕಿ ಬೇರೆ ಯಾರೂ ಅಲ್ಲ, ಅದು ನಮ್ಮ ಆಲೋಚನೆಗಳೇ. ಲೈಕ್ ಡ್ಯುಯಾಲಿಟಿ ಆಫ್ ಮೈಂಡ್, ಅಂದರೆ ಒಂದೇ ವಿಷಯವನ್ನು ನಾವು ಬರೀ ಸಮಸ್ಯೆಯಾಗೂ ನೋಡಬಹುದು ಮತ್ತು ಪರಿಹಾರ ಕಂಡುಕೊಳ್ಳುವ ಅವಕಾಶವಾಗಿಯೂ ನೋಡಬಹುದು. It's the game of mind set, ನಮ್ಮ ಮನಸ್ಥಿತಿಯ ಆಟ. ಸತ್ಯ ಎಲ್ಲವನ್ನೂ ಕಟ್ಟೋದಕ್ಕೆ ಪ್ರಯತ್ನ ಪಟ್ಟರೆ ಕಲ್ಕಿ ಸರ್ವನಾಶ ಮಾಡೋದಕ್ಕೆ ನೋಡ್ತಾನೆ. ಒಬ್ಬ ಎಲ್ಲವನ್ನು ಸರಿ ಮಾಡ್ತೀನಿ ಅಂತ ನಿಂತರೆ ಇನ್ನೊಬ್ಬ ಸರಿಯಾಗಿ ಮಾಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾನೆ. ಇಬ್ಬರ ಮೂಲನೂ ಒಂದೇ, ಇಬ್ಬರಿಗೂ ಆಗಿರುವ ಆಘಾತನೂ ಒಂದೇ. ಆದರೆ ಇಬ್ಬರು ಬೆಳೆದು ಬಂದ ವಾತಾವರಣ ಮತ್ತು ಇಬ್ಬರು ಇನ್ಫ್ಲೂಯೆನ್ಸ್ ಆದ ಜನಗಳು ಬೇರೆ ಬೇರೆ. ಕೊನೆಯದಾಗಿ ಮಾತಾಡೋದಾದರೆ ಲೀಡರ್ಶಿಪ್, ನಾಯಕತ್ವ.
ಉಪ್ಪಿಯವರು ತಮ್ಮ ಪ್ರಜಾಕೀಯ ನಿಲುವನ್ನು ಮತ್ತು ಅನುಭವವನ್ನು, ಅದರ ಜೊತೆಗೆ ಈ ನಾಯಕತ್ವ ಅನ್ನೋದು ರಾಜಕೀಯದಲ್ಲಿ ಸಮಾಜದಲ್ಲಿ ಹೇಗೆ ಪ್ರಭಾವ ಮೂಡಿಸುತ್ತೆ ಹಾಗೂ ಕೊನೆಯದಾಗಿ ಅದೇ ಪ್ರಭಾವಕ್ಕೆ ಒಳಗಾಗುತ್ತೆ, ಆ ಸೈಕಲನ್ನು ಎಫೆಕ್ಟಿವ್ ಆಗಿ ತೋರಿಸಿದ್ದಾರೆ. ಸತ್ಯ ಅಂತ ಒಬ್ಬ ನಾಯಕ ಬಂದರೆ ಜನ ಅವನನ್ನು ಉಳಿಸ್ಕೊಳ್ಳೋದಿಲ್ಲ, ಹಾಗೆ ಕಲ್ಕಿ ಅಂತ ನಾಯಕ ಮೆರೆದ್ರೆ ಅದನ್ನು ಸಹಿಸ್ಕೊಳ್ಳಲ್ಲ. ಪಾಲಿಟಿಕಲ್ ಲೀಡರ್ಶಿಪ್ನ ಎಕೋಸಿಸ್ಟಮ್, ರಾಜಕೀಯದಲ್ಲಿ ನಾಯಕತ್ವದ ಆ ಪರಿಸರ ವ್ಯವಸ್ಥೆ, ಅದನ್ನು ಫ್ಯಾಂಟಸಿ ಮತ್ತು ರಿಯಾಲಿಟಿ ಜೊತೆ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ವ್ಯವಸ್ಥೆ ವಿರುದ್ಧ ಹೋರಾಡ್ತಾ ಒಬ್ಬ ನಾಯಕ ಅಂತ ಬರೋದು, ನಾವು ಅವನಿಗೆ ಸಪೋರ್ಟ್ ಕೊಡ್ತಾ ಜೈಕಾರ ಹಾಕೋದು, ಅವನು ಗೆದ್ದಾದ ಮೇಲೆ ಅದೇ ಸಿಸ್ಟಮ್ನ ಒಂದು ಭಾಗ ಆಗಿ ಉಳ್ಕೊಳ್ಳೋದು. ಪವರ್ಗೆ ಬಂದೋನಿಗೆ ಅತಿ ಮುಖ್ಯವಾಗೋದು ಸಮಾಜದಲ್ಲಿ ಬದಲಾವಣೆ ತರೋದು ಅಲ್ಲ, ಆ ಪವರನ್ನು ಮೊದಲು ಉಳಿಸ್ಕೊಳ್ಳೋದು. ಇದನ್ನು ನಾನೇನು ಬಿಡಿಸಿ ಹೇಳಬೇಕಾಗಿಲ್ಲ. ರಾಜಕೀಯ ಪಾಲಿಟಿಕಲ್ ಅಪ್ಡೇಟ್ಸ್ನ ಫಾಲೋ ಮಾಡೋರಿಗೆ ಇದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ನಮಗೆ ಬೇಕಾಗಿರೋದು ಲೀಡರ್ ಅಲ್ಲ, ಒಬ್ಬ ಒಳ್ಳೆ ಕೆಲಸಗಾರ ಅಷ್ಟೇ ಅನ್ನೋ ಉಪ್ಪಿಯ ಸಿದ್ಧಾಂತಕ್ಕೆ ಹೌದು ಅಂತ ನಾನು ಹೊರಡ್ತಾ ಇದ್ದೀನಿ. ಕೊನೆಯವರೆಗೂ ನೀವು ಈ ವಿಡಿಯೋನ ನೋಡಿದರೆ ನಿಮ್ಮ ಲೈಫಲ್ಲಿ ನೀವು ಕೂಡ ಕನ್ಫ್ಯೂಸ್ ಆಗದೆ ಫೋಕಸ್ ಮಾಡ್ತೀರಾ ಅಂತ ಭಾವಿಸ್ತಾ, ಹಾಗೆ ನಾನು ಕೂಡ ನನ್ನ ಲೈಫಲ್ಲಿ ಮಾಡಬೇಕಾಗಿರೋ ಕೆಲಸಗಳ ಬಗ್ಗೆ ಫೋಕಸ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Naansensetalks.